ಮಿಥುನ ರಾಶಿಯವರಿಗೆ ದೀಪಾವಳಿಯ ಪ್ರಾರಂಭ ನಿಮ್ಮ ಪಾಲಿಗೆ ಒಂದು ಸುವರ್ಣ ಫಲ, ಬಂಗಾರದ ಫಲವನ್ನು ಕೊಡುತ್ತೆ. ಯಾಕಂದರೆ ಗುರುಬಲ ಬಂದಿರೋ ಬನ್ನಿ ಬಂದಿರೋ ಕಾರಣದಿಂದಾಗಿ ನಿಮ್ಮ ಪಾಲಿಗೆ ಕುಟುಂಬ ಸೌಕರ್ಯ, ಧನ ಸೌಕರ್ಯ, ಬಹಳ ವಿಶೇಷವಾದ ಮಾನ್ಯತೆಗಳು, ಸ್ಥಾನಮಾನಗಳು ಲಭಿಸ್ತಕ್ಕಂಥ ಸಾಧ್ಯತೆ ಇದೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ಏರ್ಪಾಡಾಗುತ್ತೆ. ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹಣಕಾಸಿನ ವ್ಯವಹಾರದ ಆ ಏನು ಟೊಂಗೆಗಳು ವ್ಯಾಪಿಸುತ್ತೆ ಬೇರೆ ಬೇರೆ ಕಡೆಗೆ. ಹೀಗಾಗಿ ಹೆಚ್ಚಿನ ಹಣ ಸಮೃದ್ಧಿಗೆ ಬೇರೆ ಬೇರೆ ದಾರಿಗಳು ಸಿಗುತ್ತೆ. ಕೆಲಸ ಕಾರ್ಯಗಳಲ್ಲೂ ತುಂಬ ಚೆನ್ನಾಗಿದೆ. ಕರ್ಮಾಧಿಪತಿ ಧನಸ್ಥಾನದಲ್ಲಿದ್ದರೆ ಎಲ್ಲ ಕೆಲಸಗಳಿಗೂ ಬಹಳ ವಿಶೇಷವಾದ ಸಂಪತ್ತನ್ನು ಕಾಣಬಹುದು, ಅದರಲ್ಲೇನೂ ಸಂಶಯ ಇಲ್ಲ. ನಿಮಗೆ ಡಿಸೆಂಬರ್ ನಂತರದಲ್ಲಿ ಐದರಿಂದ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ದಾಂಪತ್ಯದಲ್ಲಿ ಸ್ವಲ್ಪ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ಸ್ವಲ್ಪ ಆ ಕಹಿ ಮತ್ತು ವಿರಹದ ಹೊಗೆ ವ್ಯಾಪಿಸಿಕೊಳ್ಳುತ್ತೆ. ನಿಮಗೂ ಕೂಡ ಸ್ವಲ್ಪ ಉಸಿರು ಕಟ್ಟಿದ ವಾತಾವರಣ ಉಂಟಾಗುತ್ತೆ. ಹೀಗಾಗಿ ಡಿಸೆಂಬರ್ ವೇಳೆಗೆ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ದಾಂಪತ್ಯದಲ್ಲಿ ನಮ್ಮ ಭಿನ್ನಾಭಿಪ್ರಾಯಗಳು, ಕೋರ್ಟು ಕಚೇರಿ ಅಲೆದಾಟ, ವ್ಯವಹಾರಗಳಲ್ಲಿ ಏನೋ ತೊಡಕು, ವಿಷ ಅಂದರೆ ಚಿಂತನೆಗಳು, ಕೆಟ್ಟ ಆಲೋಚನೆಗಳು ಬಂದುಬಿಡ್ತಕ್ಕಂಥ ಸಾಧ್ಯತೆಗಳು ಇವುಗಳೆಲ್ಲ ಇದ್ದಾವೆ. ಹುಷಾರಾಗಿರಬೇಕು. ಮತ್ತು ಸ್ವಲ್ಪ ಜನವರಿ ನಂತರದಲ್ಲಿ ಮತ್ತೆ ಸ್ವಲ್ಪ ಅನುಕೂಲದ ವಾತಾವರಣ ಕಾಣ್ತೀರಾ, ಸ್ವಲ್ಪ ಬಲ ಬರ್ತದೆ, ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ಅದರಲ್ಲೂ ಈ ಲೋಹ ಮತ್ತು ಯಾವುದನ್ನು ಮೆ ಮೆಟಲ್ ಅಂತೀವೋ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಧಾತು, ಲೋಹ ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಲಾಭ ಕಾಣುವ ಸಾಧ್ಯತೆಯನ್ನು ಕಾಣ್ತೀವಿ. ನಷ್ಟವಾದದ್ದು ಮತ್ತೆ ಗಳಿಕೆಗೆ ಅವಕಾಶಗಳು ಉಂಟಾಗುತ್ತೆ. ಫೆಬ್ರವರಿಯಲ್ಲಿ ಮತ್ತೆ ಸ್ವಲ್ಪ ತೊಡಕು, ತಂದೆ ಮಕ್ಕಳು ಸ್ವಲ್ಪ ಭಿನ್ನಾಭಿಪ್ರಾಯ, ಮನಸ್ತಾಪಗಳು ಇಂಥದ್ದನ್ನು ಸೂಚಿಸ್ತಾ ಇದೆ. ಮತ್ತು ನಿಮ್ಮ ರಾಶಿಯಲ್ಲಿ ಗುರು ಸಂಚರಿಸುವಾಗ ಸ್ವಲ್ಪ ಮಟ್ಟಿಗಿನ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ತಕ್ಕಂಥದ್ದು ಈ ರೀತಿಯಲ್ಲಿದೆ. ಆದರೆ ಕೆಲಸ ಕಾರ್ಯಗಳಿಗೆ ಯಾವುದೇ ತೊಂದರೆ ಉಂಟಾಗೋದಿಲ್ಲ, ಹೀಗಾಗಿ ಗಾಬರಿ ಬೇಡ. ಶುಕ್ರನ ಸಂಚಾರ ಚೆನ್ನಾಗಿದೆ, ಆತ ನಿಮ್ಮ ರಾಶಿಗೆ ಪ್ರತಿಭಾಧಿಪತಿ. ಹೀಗಾಗಿ ಅವನಿಂದಾಗಿ ಸ್ವಲ್ಪ ಮಟ್ಟಿಗೆ ಹೊಸ ಅಧ್ಯಯನ, ಸಂಶೋಧನೆ ಇಂಥವುಗಳಲ್ಲಿ ಪಾಲ್ಗೊಳ್ತಕ್ಕಂತಹ ಸಾಧ್ಯತೆ, ಅವುಗಳಲ್ಲಿ ಜಯ ಸಿಗ್ತಕ್ಕಂಥದ್ದು ಈ ರೀತಿಯ ಸಾಧ್ಯತೆ ಕೂಡ ಇದೆ. ಯುಗಾದಿ ನಂತರದಲ್ಲಿ ಬಹಳ ವಿಶೇಷವಾದ ಫಲ ಇದೆ, ಆಮೇಲೆ ನೋಡೋಣ ಅದನ್ನು. ಅಂತೂ ಅಲ್ಲಿ ಸ್ವಲ್ಪ ನಿಮಗೆ ಮಿಶ್ರವಾಗಿದೆ, ಶುಭವೂ ಇದೆ ಅಶುಭವೂ ಇದೆ, ಮಿಶ್ರ ಫಲವನ್ನು ಕಾಣ್ತಕ್ಕಂಥ ಒಂದು ಕಾಲ ಈ ಹನ ಆರು ತಿಂಗಳಲ್ಲಿ. ನೀವು ಪ್ರಾರಂಭದಲ್ಲಿ ಸ್ವಲ್ಪ ಸಂತೋಷವನ್ನು, ಮಧ್ಯಭಾಗದಲ್ಲಿ ಸ್ವಲ್ಪ ಕಹಿಯನ್ನು, ಮತ್ತು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸಮಾಧಾನವನ್ನು ಕಾಣ್ತಕ್ಕಂಥ ಸಾಧ್ಯತೆ ಇದೆ. ಪರಿಹಾರಕ್ಕೇನಪ್ಪ ಮಾಡೋದು? ತಪ್ಪದೇ ವಿಷ್ಣು ಪ್ರಾರ್ಥನೆ, ವಿಷ್ಣು ಸನ್ನಿಧಾನದಲ್ಲಿ ಪುಷ್ಪಾರ್ಚನೆ, ತುಳಸಿ ಅರ್ಚನೆ ಇವುಗಳನ್ನು ಮಾಡಿಸೋದನ್ನು ಮರಿಬೇಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.